ಹಿಂದುತ್ವವಾದಿ Yogi Adityanath ಉತ್ತರಪ್ರದೇಶದ ನೂತನ ಸಿಎಂ ಆಗಿ ಇವತ್ತು ಪ್ರಮಾಣವಚನ ಸ್ವೀಕರಿಸಲಿದ್ದಾರೆ. ಈ ನಡುವೆ Yogi Adityanath ಆಯ್ಕೆಗೆ ವಿಪಕ್ಷಗಳು BJP ವಿರುದ್ಧ ಮುಗಿಬಿದ್ದಿದ್ದು, ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಅಮಿತ್ ಶಾರ ಆದಿತ್ಯನಾಥ್ ಆಯ್ಕೆ ಚರ್ಚೆಗೆ ಗ್ರಾಸವಾಗಿದೆ. ಆದಿತ್ಯನಾಥ್ ಆಯ್ಕೆ ವಿರೋಧಿಸಿರೋ ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಕೇಂದ್ರ ಸಚಿವ ವೀರಪ್ಪ ಮೊಯ್ಲಿ ಜಾತ್ಯತೀತವಾದ ಮೇಲೆ ನಡೆದ ದೊಡ್ಡ ಹಲ್ಲೆ ಅಂತ ಬಣ್ಣಿಸಿದ್ದು, ಭಾರತದಲ್ಲಿ ಎಲ್ಲಾ ಧರ್ಮದ ಜನರು ನೆಲೆಸಿದ್ದಾರೆ, India ಅಂದ್ರೆ ಹಿಂದೂಯಿಸಂ ಅಲ್ಲ, ಹಿಂದೂಯಿಸಂ ಅಂದ್ರೆ India ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಿಪಿಐಎಂನ ಬೃಂದಾ ಕಾರಟ್ ಆದಿತ್ಯನಾಥ್ರನ್ನ ಆಯ್ಕೆ ಮಾಡಿದ್ದು ಆರ್ಎಸ್ಎಸ್ ಅಜೆಂಡಾ ಅಂತ ದೂರಿದ್ದಾರೆ. ಆದಿತ್ಯನಾಥ್ ಅಪರಾಧ ಹಿನ್ನೆಲೆಯುಳ್ಳ ವ್ಯಕ್ತಿಯಾಗಿದ್ದು, ಉತ್ತರಪ್ರದೇಶದ ವಿವಿಧ ಕೋರ್ಟ್ಗಳಲ್ಲಿ ಗಂಭೀರ ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಹೀಗಿರುವಾಗ BJP ಅದು ಹೇಗೆ ಅಪರಾಧವನ್ನ ಹತ್ತಿಕ್ಕುತ್ತೆ ಅಂತ ವ್ಯಂಗ್ಯವಾಡಿದ್ದಾರೆ.